ಸಿದ್ದರಾಮಯ್ಯನವರು ಹಿಂಗೆ ಆಚೆ ಹೋದರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ ಸಿದ್ದರಾಮಯ್ಯನವ್ರೇನು ಲೆವೆನ್ ಕೆ ಬಿ ಎ ಕರೆಂಟ್ ಅಲ್ಲ ಅದು ಅದು ಸಿಕ್ಸ್ ಸಿಕ್ಸ್ಟಿ ಕೆ ಬಿ ಎದು ಮುಟ್ಟೋದಷ್ಟು ಸುಲಭ ಅಲ್ಲ ಅದನ್ನು ಮುಟ್ಟುಬಿಟ್ಟು ಗೆಲ್ತೀವಿ ಚಲಾವಣೆ ಆಗ್ತೀವನು ಅಷ್ಟು ಆ ಭ್ರಮೇಲಿದ್ದರೆ ಅದು ಭಾಳ ತಪ್ಪು ಸಿದ್ದರಾಮಯ್ಯನವ್ರ ಜೊತೆ ನಾನು ಐದು ವರ್ಷ ಕೆಲಸ ಮಾಡಿದವನು ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಟ್ಕೊಂಡವನು ಸಿದ್ದರಾಮಯ್ಯನವ್ರ ಮನಸ್ಥಿತಿ ಗೊತ್ತಿರೋವನು ಸಿದ್ದರಾಮಯ್ಯನವ್ರ ಶಕ್ತಿ ನೋಡಿರೋವನು ಸಿದ್ದರಾಮಯ್ಯನವರು ಇವತ್ತು ಒಂದು ಭಾಷಣದಲ್ಲಿ ಎರಡು ಗಂಟೆಗೆ ಬರ್ತಾರೆ ಅಂದರೆ ಆರು ಗಂಟೆಗೆ ಹೋದರೂ ಜನ ಕಾಯ್ತಾರೆ ಆ ರೀತಿ ಯಾರಿದ್ದಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾರು ಇಲ್ಲ ಐನೂರು ರೂಪಾಯಿ ಕೊಡಬೇಕು ಜನ ತಂದು ಶೋ ತೋರಿಸ್ಬೇಕು ಇದು ಅಲ್ಲಿರೋದು ಸಿದ್ದರಾಮಯ್ಯನವ್ರು ಉಚಿತವಾಗಿ ಬರೋ ಜನ ಇರೋದು ಸಿದ್ದರಾಮಯ್ಯವರು ಒಂದು ಕರೆಗೆ ಹತ್ತು ಲಕ್ಷ ಜನ ಸೇರ್ತಾರೆ ಅದು ಸಿದ್ದರಾಮಯ್ಯನವ್ರ ಶಕ್ತಿ ಹೊಗಳ್ತಾ ಇಲ್ಲ ಹಿಂದೆ ಏನು ಮೈತ್ರಿ ಇತ್ತಲ್ಲ ನಾವು ಹದಿನೇಳು ಜನ ಬಂದ್ವಲ್ಲ ಅದು ಕಣ್ಣಿಗೆ ಕಾಣ್ತಾ ಇತ್ತು ಇವತ್ತು ಕಣ್ಣಿಗೆ ಇರೋ ಮೈತ್ರಿ ಅಲ್ಲಿರೋದು ಕಣ್ಣಿಗೆ ಕಾಣ್ತಾ ಇಲ್ಲ ಮೈತ್ರಿ ಅಲ್ಲಿ ಆವತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಇವತ್ತು ಅದೇ ಸೇಮಲ್ಲಿ ಕುಮಾರಸ್ವಾಮಿ ಅವರ ಜಾಗದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ ಆವತ್ತು ಪರಮೇಶ್ವರ್ ಜಾಗದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಇದ್ದಾರೆ ಏನ್ ವ್ಯತ್ಯಾಸ ಇಲ್ಲ ಆವತ್ತು ಎರಡು ಪಕ್ಷದ ಮೈತ್ರಿ ಇವತ್ತು ಒಂದೇ ಪಕ್ಷದಲ್ಲಿ ಮೈತ್ರಿ ಸಿದ್ದರಾಮಯ್ಯನವ್ರನ್ನ ಹೊಸ್ದಾಗಿ ನೋಡಿ ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಲ್ಲದೆ ಸಿದ್ದರಾಮಯ್ಯವ್ರ ಪರಿಚಯ ಇಲ್ಲದೆ ಸಿದ್ದರಾಮಯ್ಯನವ್ರು ಹೊಗಳಿದ್ರೆ ಈ ಮಾತು ಹೇಳಬೇಕು ನನ್ನ ಕೊನೆ ಉಸಿರಿರೋವರೆಗೂ ನಾನು ಭಾರತೀಯ ಜನತಾ ಪಾರ್ಟಿ ಎರಡನೇ ಮಾತೇ ಇಲ್ಲ ಅದು ಸ್ಪಷ್ಟ ಸಿದ್ದರಾಮಯ್ಯನವ್ರ ಶಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು ಅವ್ರನ್ನ ಇವರು ಮುಟ್ಟಿದ್ರೆ ಚುನಾವಣೆ ಬರುತ್ತೆ ನಾವೆಲ್ಲ ಎಚ್ಚರಿಕೆಯಿಂದ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದೀನಿ ಒಂದಂತೂ ಕ್ಲಿಯರ್ ಸಿದ್ದರಾಮಯ್ಯನವರಲ್ಲಿರೋವರೆಗೂ ಸಂಖ್ಯೆ ನೂರ ಮೂವತ್ತಾರು ಸಿದ್ದರಾಮಯ್ಯನವರು ಏನಾದರೂ ಒಂದು ಕಾಲಲ್ಲ ಒಂದು ಬೆರಳು ಆಕಡೆ ಇಟ್ಟರು ಶೂನ್ಯ ಇದು ಸಿದ್ದರಾಮಯ್ಯವ್ರನ್ನ ಹೊಗಳಂಥದ್ದಲ್ಲ ಅಲ್ಲೇನಾದ್ರೂ ಹೆಚ್ಚು ಕಮ್ಮಿ ಆದರೆ ನಾವು ಒಗ್ಗಟ್ಟಾಗಿರಬೇಕು ಚುನಾವಣೆಗೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ